ಇದು ಸರ್ಪಗಂಧಿ ಅಂತ ಹೆಸರು ಇದಕ್ಕೆ, ಈ ಸಸ್ಯಕ್ಕೆ. ಇದು ಮೂಲಿಕೆ ಮತ್ತು ಪದರು ಎರಡು ಜಾತಿಗೆ ಬರ್ತದೆ. ಈ ಸರ್ಪಗಂಧಿ ಜೊತೆಗೆ ಅಶ್ವಗಂಧ ಅಂತ ಬರ್ತದೆ. ಅಶ್ವಗಂಧ ವಯಾಗ್ರ ರೀತಿಯಲ್ಲಿ ಬಂದರೆ ಇದು BP ರಕ್ತದ ಒತ್ತಡವನ್ನು, high BP ಅಂತ ಹೇಳ್ತೀವಿ, not low BP, high BP ತುಂಬ ಉತ್ತಮವಾಗಿರ್ತಕ್ಕಂಥ ಔಷಧಿ. ಈ ಬೀಜವನ್ನು ಕುಟ್ಟಿ ಪೌಡ್ರ್ ಮಾಡಿ ಅದನ್ನು ನಾವು ಗುಳಿಗೆ ರೂಪದಲ್ಲಿ ಪೌಡ್ರ್ ರೂಪದಲ್ಲಿ ನಾವು ತಗೊಳ್ತಾ ಹೋದಾಗ ನಮ್ಮ ಇದು ಕಡಿಮೆ ಆಕ್ಯಂತ ಹೋಗ್ತದೆ, high BP ನಾರ್ಮಲ್ಗೆ ಇರ್ತದೆ. ಇದನ್ನು ತುಂಬ ಡ್ರಗ್ಗನ್ನು ಬಳಸಬಾರ್ದು ಅಂತ ಇದೆ. ಇದನ್ನು ಡ್ರಗ್ಗನ್ನು ಬಳಸಿದ್ರೆ ಇದು ಸ್ಟೆರಾಯ್ಡ್ ಅಂತ ಇರ್ತದೆ. ಇದಕ್ಕೆ ಬೇರೆ ಅದನ್ನು ನಾವು ಸೇವ್ ಮಾಡಬೇಕು. ಸೇವ್ ಮಾಡಿದಾಗ ಏನಾಕೈತಿ, ಇದು ತುಂಬ ಉಪಯೋಗ ಆಗುವಂಥ ಒಂದು ಸಸ್ಯ. ಇದು ಕನಿಷ್ಠ ಪಕ್ಷ ನಿಮಗೆ ಒಂದು 25-30 ವರ್ಷ ಆದರೂ ಬರ್ತದೆ. ಬೀಜದಿಂದ ಇದನ್ನು ಸಂಸ್ಕಾರ ಮಾಡಿ ನಾವು ಔಷಧಿ ಹಾಕಿ ಹೊಡಿತೀವಿ. ಇದು ಬೀಜದಿಂದನೂ ಕೂಡ ಇದರ ವಂಶಾಭಿವೃದ್ಧಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯತೆ ಉಂಟು. ತುಂಬ ಕಡಿಮೆ ಖರ್ಚಿನಲ್ಲಿ ಏನೂ ಉಪಚಾರ ಮಾಡಲಾರ್ದಾಗ ತುಂಬ ಸಮೃದ್ಧಿಯಾಗಿರುವಂಥ ಗಿಡ. ಈ BP ಜೊತೆಗೆ ಇನ್ನು BPಗೆ ಸಂಬಂಧಪಡುವಂಥ ರಿಲೇಟೆಡ್ ಇರ್ತಾವೆ ಕೆಲವು, ಗ್ಯಾಸ್ಟ್ರಿಕ್ ಅಂತ ಇರ್ಬೋದು ಅಥವಾ ಮೂತ್ರಕೋಶದ ಸಂಬಂಧಪಡೋವಿದ್ದರೂ ಕೂಡ ಇದು ಗುಣ ಮಾಡುತ್ತದೆ. ಇದಕ್ಕೆ ಯಾವುದನ್ನು ಸೇರಿಸಿದರೆ ಏನನ್ನು ಆಗ್ತದೆ ಅನ್ನುವಂಥ ಒಂದು ಮಾಹಿತಿಯನ್ನು ತಗೋಬೇಕು. ಅಂದರೆ ಬಜ್ಜಿಯನ್ನು ಸೇರಿಸಿದಾಗ ಇದರ ಔಷಧಿಯ ಗುಣ ಬೇರೆ ಆಗ್ತದೆ, ಜೀರಿಗೆಯನ್ನು ಸೇರಿಸಿದಾಗ ಔಷಧಿ ಗುಣ ಬೇರೆ ಆಗ್ತದೆ, ಬೆಲ್ಲವನ್ನು ಸೇರಿಸಿದಾಗ ಔಷಧಿಯ ಗುಣ ಬೇರೆ ಆಗ್ತದೆ. ಹೀಗೆ ನೀವು ಯಾವುದ್ಯಾವುದನ್ನು ಅದಕ್ಕೆ ನಾವು ಪಕ್ಕಕ್ಕೆ ಔಷಧಿ ಗುಣಕ್ಕೆ ಬೇಕೋ ಅದನ್ನು ತಗೊಂಡಾಗ ತುಂಬ ಮೋಸ್ಟ್ ಯೂಸ್ಫುಲ್ ಆಗಿರುವಂಥ ಒಂದು ಸಸ್ಯ ಅಂತ ಹೇಳ್ಬೋದು. ಇದರ ಜೀವನ ಪರ್ಯಂತರ ನಾವು ಇದನ್ನು ಬಳಸಿದ್ರು ಏನಾಗೋದಿಲ್ಲ. ಅಂದರೆ ಇದನ್ನು ಸಿಂಗಲ್ ಆಗಿ ಬಳಸಬಾರ್ದು ಯಾವಾಗಲೂ ಕೂಡ. ಅದೇ ಒಂದೇ ಇದಕ್ಕೆ ಇರುವಂಥ ಒಂದು ನ್ಯೂನ್ಯತೆ. ಇದ್ರ ಜೊತೆಗೆ ಯಾವುದೇ ಡ್ರಗ್ಗನ್ನು ನೀವು ಬಳಸಿದಾಗ ಎರಡು ಮಲ್ಟಿಪರ್ಪಸ್ ಯೂಸ್ಫುಲ್ ಆಗುವಂಥ ಡ್ರಗ್.